ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಎಷ್ಟೋ ಜನಕ್ಕೆ ಎಷ್ಟೋ ದಿನಗಳಿಂದ ಸುಮಾರು ಕೆಲಸಗಳು ಆಗಬೇಕಾಗಿರುತ್ತೆ. ಅಂದರೆ ನಿಮ್ಮ ಇಷ್ಟಾರ್ಥಗಳು ಅಥವಾ ಕೋರಿಕೆಗಳು ಅಂತ ನಾವೇನು ಹೇಳ್ತೀವಿ ಅದು ಆಗಬೇಕಾಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಆಗದೇ ಇಲ್ಲ. ಯಾರ ಹತ್ರ ಹೇಳ್ಕೊಂಡ್ರು ಅಥವಾ ಎಷ್ಟೋ ಬಾರಿ ಸತತವಾಗಿ ಪ್ರಯತ್ನ ಮಾಡ್ತಾ ಇರ್ತೀವಿ. ಅದೊಂದು ಲೋನ್ ಆಗಿರ್ಬೋದು ಅಥವಾ ಒಂದು ಮಕ್ಕಳ ಅಡ್ಮಿಷನ್ಗೆ ಆಗಿರ್ಬೋದು, ಆ ಕಾಲೇಜು ಈ ಕಾಲೇಜು ಅಂತ, ಅಥವಾ ಹಣ ಬರಬೇಕು ಅದು ಬರ್ತಾ ಇರಲ್ಲ, ಅಥವಾ ಏನೋ ಎಲ್ಲ ಸರಿಯಾಗ್ತಾ ಇರುತ್ತೆ, ಏನೋ ಬಂದು ಸಿಕ್ಕಾಕೋತಾ ಇರುತ್ತೆ ಅಂತ. ಅಂತಹ ಸಂದರ್ಭದಲ್ಲಿ ನಿಮ್ಮ ಇಷ್ಟಾರ್ಥ ಕೋರಿಕೆಗಾಗಿ ಅಥವಾ ಯಾವುದೋ ಒಂದು ಜುವೆಲ್ಸ್ ತಗೋಬೇಕು ಅಥವಾ ಯಾವುದೋ ಒಂದು ಬಟ್ಟೆ ತಗೋಬೇಕು ಅಥವಾ ಏನೋ ತಗೋಬೇಕು, ಒಳ್ಳೆ ಕಾರ್ಯ ಮಾಡ್ತಾ ಇರಬೇಕಾದ್ರೆ ಹಲವಾರು ಅಡೆತಡೆಗಳು ಬರುತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಮಾಡುವಂತಹ ಪರಿಹಾರಗಳು ಇದನ್ನು ಮಾಡಿದ್ರೆ ಬೆಳಿಗ್ಗೆ ಆರು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗಡೆ ಮಾಡಬೇಕು, ಇಲ್ಲದಿದ್ದರೆ ಸಂಜೆ ಆರು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗಡೆ ಮಾಡಬೇಕು. ಇದು ಬಂದು ಬುಧವಾರ, ಗುರುವಾರ, ಶನಿವಾರ ಮಾಡುವಂಥದ್ದು. ಆನಂತರ ನೀವೇನು ಮಾಡಬೇಕು ಅಂದರೆ ಬೇಕಾಗಿರೋದು ನಿಮಗೆ ಇಷ್ಟೇನೇ. ಏನು ಅಂದರೆ ಒಂದು ಕೈಯಲ್ಲಿ ಅಂದರೆ ನಿಮ್ಮ ಬಲಗೈಯಲ್ಲಿ ತಗೊಂಡು ಒಂದು ಐದರಿಂದ ಏಳು ಲವಂಗವನ್ನು ತಗೊಳ್ಳಿ. ತೊಗೊಂಡ್ಬಿಟ್ಟು ನೀವು ಕ್ಲೀನಾಗಿ ಹಿಂಗೆ ಮುಚ್ಚಿ ನೋಡಿ, ನಿಮ್ಮ ಉಸಿರು ಬಲಗಡೆ ಜಾಸ್ತಿ ಹೋಗ್ತಾ ಇದೆಯಾ ಎಡಗಡೆ ಜಾಸ್ತಿ ಹೋಗ್ತಾ ಇದೆಯಾ ಅಂತ ಹೇಳ್ಕೊಂಡು. ಯಾಕಂದರೆ ಎಟ್ the same time ಎರಡೂ ನಾಸ್ಟ್ರಿಲಲ್ಲಿ ಒಂದೇ ಥರ ಏನು ಗಾಳಿ ಆಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಒಂದು ಸತಿ ಚಂದ್ರನಾಡಿ ಆಡುತ್ತೆ, ಒಂದು ಸತಿ ಸೂರ್ಯನಾಡಿ ಆಗುತ್ತೆ, ನಾಡಿ ಆಡುತ್ತೆ. ಹಾಗಾಗಿ ಇದೆಲ್ಲ ಒಂದು ದೊಡ್ಡ ವಿಷಯ, ಬರೀ ನಾನು ಸರಳವಾಗಿ ಹೇಳ್ತಾ ಇದ್ದೀನಿ. ಸೊ ಅಂಥ ಸಂದರ್ಭದಲ್ಲಿ ಯಾವ ಕಡೆ ನಿಮಗೆ ಶ್ವಾಸ ತುಂಬ ಚೆನ್ನಾಗಿ ಬರುತ್ತೆ, ಯಾಕಂದರೆ ಇಡ ಪಿಂಗಳ ಸುಷುಮ್ನ ಅಂತೆಲ್ಲ ಬರುತ್ತೆ. ಸೊ ಅದೆಲ್ಲ ಇದರಲ್ಲಿ ವಿವರಣೆ ಬೇಡ. ಸೊ ನಿಮಗೆ ಯಾವ ಮೂಗಿನ ಹೊಳ್ಳೆಯಲ್ಲಿ ಉಸಿರು ತುಂಬ ಚೆನ್ನಾಗಿ ಬರುತ್ತೆ ಆ ಹೊಳ್ಳೆ ಹತ್ರ ನೋಡಿ ಇಲ್ಲಿ ಬಂದಿದೆ, ಇದು ಈಗ ನನಗೆ ಬಲಗಡೆ ಬಂದಿದೆ ಅಂತ ಅಂದ್ಕೊಳ್ಳಿ. ಅಂತಹ ಸಂದರ್ಭದಲ್ಲಿ ನಿಮ್ಮ ಕೋರಿಕೆಯನ್ನು ನಿಮ್ಮ ಕೈಯಲ್ಲಿರುವಂತಹ ಲವಂಗಕ್ಕೆ ನಿಮ್ಮ ಮನಸಾರೆ ಹೇಳ್ಕೋಬೇಕು. ಹೇಳ್ಕೊಂಡು ನೀವೇನು ಮಾಡಬೇಕು, ಆ ಉಸಿರನ್ನು ಆ ಲವಂಗದ ಮೇಲೆ ಬಿಡಬೇಕು. ಲವಂಗದ ಮೇಲೆ ಬಿಡಬೇಕಾದ್ರೆ ಕೊನೆಗೆ ಹಿಂಗೆ ಬಿಡಬೇಕಾದ್ರೆ ಹಿಂಗೆ ಇನೇಲ್ ಮಾಡ್ಕೊಂಡ್ಬಿಡ್ಬೇಡಿ, ಆಮೇಲೆ ಲವಂಗ ಎದ್ಬಿಟ್ರೆ ಕಷ್ಟ, ಆಮೇಲೆ ಲವಂಗ ಹೋಗಿ ಮೂಗುಗೆ ಸಿಕ್ಕಾಕೊಳ್ಳುತ್ತೆ. ಆನಂತರ ನೀವೇನು ಮಾಡಬೇಕು ಅಂದರೆ ನಿಮ್ಮ ಕೋರಿಕೆಯನ್ನು ಹೇಳಿಕೊಂಡ ನಂತರ ನೀವೇನು ಮಾಡಬೇಕು, ನಿಮ್ಮ ಮನೆಯ ಹೊರಭಾಗಕ್ಕೆ ಬರಬೇಕು. ಯಾರ ಹತ್ರನೂ ಮಾತಾಡೋ ಅವಶ್ಯಕತೆ ಇಲ್ಲ. ಬಂದ್ಬಿಟ್ಟು ಈ ಕೈಯಲ್ಲಿ ಇಟ್ಕೊಂಡು ಹೀಗೆ ಹೋಗ್ಬಿಟ್ಟು ಬೆನ್ನಿನ ಹಿಂಭಾಗಕ್ಕೆ ಹಾಕ್ಬಿಟ್ಟು ಬಂದ್ಬಿಡಿ. ಬಂದ್ಬಿಟ್ಟು ನೋಡೋದೇನೆ ಬನ್ನಿ. ಇದಕ್ಕೆ ಬಂದು ಕೈಕಾಲು ತೊಳ್ಕೊಬೇಕು ಮಾಡಬೇಕು ಅಂತ ಏನಿಲ್ಲ. ಯಾಕಂದರೆ ಇದು ಬಂದು ಶುಭ, ನಿಮ್ಮ ಕೋರಿಕೆಗಳು ಈಡೇರಲಿಕ್ಕೆ ಮಾಡುವಂತಹ ಕ್ರಮ ಇದು. ಉಚ್ಚಾಟನ ಮಾ ಮಾರಣದು ನಾನು ಯಾವುದು ಹೇಳಲ್ಲ. ಉಚ್ಚಾಟನ ಅಥವಾ ದೃಷ್ಟಿದೋಷ, ಮಾಂತ್ರಿಕವಾದ ಅದೆಲ್ಲವಕ್ಕೆ ಬಂದಾಗ ನಾವು ಕೈಕಾಲು ತೊಳ್ಕೊಂಡು ಒಳಗಡೆ ಎಂಟ್ರ್ ಆಗಬೇಕಾಗುತ್ತೆ. ಇದು ಬಂದು ಎಷ್ಟೋ ದಿನಗಳಿಂದ ಈಡೇರುವಂತಹ ಆಸೆ ತಡೆ ಆಗುತ್ತಿದ್ರೆ ಮಾತ್ರ ಈ ಪರಿಹಾರವನ್ನು ನೋಡಿ. ಇದಕ್ಕೆ ಏನು ಖರ್ಚೇ ಇಲ್ಲ, ಬರೀ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಲವಂಗ ಆಗಿರ್ಬೋದು. ಶ್ರದ್ಧೆ, ಭಕ್ತಿ, ನಂಬಿಕೆ, ವಿಶ್ವಾಸ. ಹಾಗೆ ಇಡಾಪಿಂಗಳ ನಾಡಿ ಅದು ಹೇಳಿದೆ, ಅದರಲ್ಲಿ ಬಲಮೂಗು ಅಥವಾ ಎಡಮೂಗು ಯಾವುದರಲ್ಲಿ ಶ್ವಾಸ ಚೆನ್ನಾಗಿ ಆಡ್ತಾ ಇದೆ ಅದಕ್ಕೆ ನೀವು ಇಟ್ಕೊಂಡು ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಇಷ್ಟಾರ್ಥ ಅಥವಾ ಮನೋಕಾಮನೆಗಳು, ಅಂದರೆ ಶುಭ ಮನೋಕಾಮನೆಗಳು ಅತ್ಯಂತ ಶೀಘ್ರವಾದ ರೀತಿಯಲ್ಲಿ ಆಗ್ತಾ ಇರುತ್ತೆ. ಇದನ್ನು ಪ್ರತಿ ತಿಂಗಳಿಗೊಮ್ಮೆ ಆದರೂ ಮಾಡ್ಬೋದು, ವಾರದಲ್ಲಿ ಒಮ್ಮೆ ಆದ್ರೂ ನೀವು ಮಾಡ್ಕೊಂಡು ಹೋಗೋದ್ರಿಂದ ನಿಮಗೆ ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ ಪ್ರಿಯ ವೀಕ್ಷಕರೇ. ಹಾಗಾಗಿ ಈ ನನ್ನ ಚಾನಲ್ನ ಮೊದಲ ಬಾರಿಗೆ ಯಾರ್ಯಾರು ನೋಡ್ತಾ ಇದ್ರಿ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.